ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ರಾಯರೋ ಅಲ್ಲಿ ರಾಯರ ಭಕ್ತನು ಅನ್ನುತ್ತಾ ನಿಮ್ಮೆಲ್ಲರ ಚಿಂತನೆಯನ್ನ ನಾವು ಮಂಥನ ಮಾಡಿಸುವಂತಹ ಒಂದು ಶುಭ ವೇಳೆ. ಅಂತೆಯೇ ನೀವೆಲ್ಲರೂ ಮೊದಲನೇ ಭಾಗ, ಎರಡನೇ ಭಾಗವನ್ನ ನೋಡಿ ತುಂಬಾ ಒಂದು ಕಮೆಂಟನ್ನು ಚೆನ್ನಾಗಿ ಕೊಟ್ಟಿದ್ದೀರಾ. ತಮ್ಮಲ್ಲಿರುವಂತಹ ಎಲ್ಲ ಅನುಮಾನಗಳನ್ನ ಹಾಗೂ ಅಭಿಪ್ರಾಯಗಳನ್ನ ತಿಳಿಸಿದ್ದೀರಾ. ತಮ್ಮೆಲ್ಲರಿಗೂ ಧನ್ಯವಾದ. ಸೊ ಅಂತೆಯೇ ನಾನಿಂದು ಬಾಶೆಟ್ಟಿಹಳ್ಳಿಯ ಶ್ರೀ ಗುರುರಾಜಾಚಾರ್ಯರ ಒಂದು ಅವರ ಸನ್ನಿಧದಲ್ಲಿ ಕೇಳುತ್ತಿರುವಂತಹ ಕೆಲವೊಂದು ನಿಮ್ಮ ಪ್ರಶ್ನೆಗಳು, ರಾಯರ ಕುರಿತಂತಹ ಒಂದು ಪ್ರಶ್ನೆಗಳು. ಇಲ್ಲಿ ರಾಯರ ಪ್ರಶ್ನೆಗಳು ನೂರಾರಿವೆ. ಅದರಲ್ಲಿ ಒಂದು ಮೂರು ಪ್ರಶ್ನೆಯನ್ನ ಈ ಸಂಚಿಕೆಯಲ್ಲಿ ನಾನು ತಗೊಳ್ತಿದ್ದೇನೆ. ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ನೆನೆಯುತ್ತಾ ಅಪಾರವಾದಂತಹ ಒಂದು ಮಹಿಮೆಯುಳ್ಳಂತಹ ರಾಘವೇಂದ್ರ ಸ್ವಾಮಿಗಳ ಹೊಗಳುವುದು ಒಂದು ಎರಡಲ್ಲ, ಅವರ ಹೇಳಲಿಕ್ಕೆ ಹಲವಾರು ಪದಗಳಿವೆ. ನಾವು ಮನುಷ್ಯರಾದ ನಾವು ಕೈಯನ್ನು ನಮಿಸಿ ಒಂದೆರಡು ಮಾತುಗಳನ್ನ ಹೊಗಳುವ ಮೂಲಕ ರಾಯರನ್ನ ನಮಿಸೋಣ. ಹಾಗೂ ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಈ ಒಂದು ಚಿಂತನಾ ಮಂಥನ ಅನ್ನೋದು ಒಬ್ಬರಿಗೆ, ಒಬ್ಬ ಪೂಜ್ಯರಿಗೆ ಅವ್ರಿಗಿರುವಂತಹ ಜ್ಞಾನವನ್ನ ಮತ್ತ ಒಂದು 100 ಜನಕ್ಕೆ ಹಂಚ್ತಾರೆ. ಅದು ಗುರುಗಳ ಒಂದು ವಿಶೇಷ, ಆ ಗುರುಗಳ ಸ್ಥಾನದಲ್ಲಿರೋದು. ಅಂತೆಯೇ ನಾವಿಂದು ಚಿಂತನಾ ಮಂಥನ ಕಾರ್ಯಕ್ರಮ ಮಾಡಿದಾಗ ನಮಗನ್ನಿಸ್ತು ಪ್ರಶ್ನೆಗಳು ಯಾವ ಯಾವ ರೀತಿ ಬರ್ತವೆ ಅನ್ಕೊಂಡ್ವಿ. ಆದ್ರೆ ತುಂಬಾ ಚೆನ್ನಾಗಿ ಕೇಳಿದ್ದಾರೆ. ಯಾಕಂದ್ರೆ ವಿಶೇಷವಾಗಿ ಹೆಣ್ಮಕ್ಳು ಇರ್ಬೋದು, ರಾಯರ ವ್ರತ ಮಾಡ್ತಾ ಇದ್ದ ಗಂಡ್ಮಕ್ಳು ಇರ್ಬೋದು, ವಯಸ್ಸಾದಂತಹ ಒಂದು ಹಿರಿಯರಿರ್ಬೋದು, ಎಲ್ಲರೂ ಕೂಡ ಸ್ಪಂದನೆ ಮಾಡಿ ಚೆನ್ನಾಗಿ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಹಾಗೂ ನೀವು ತಿಳಿಸಿದಂತಹ ಕೊನೆಯ ಸಂಚಿಕೆಯಲ್ಲಿ ಅವರು ಅರ್ಥ ಮಾಡಿಕೊಂಡು ಅದೇ ರೀತಿ ಪೂಜೆ ವ್ರತವನ್ನ ಮಾಡ್ತಿದ್ದಾರೆ. ಸೊ ಅಂತೆಯೇ ನಾನು ನಿಮ್ಮ ಈ ಒಂದು ಇದರಲ್ಲಿ ಕೇಳ್ತಿರೋ ಪ್ರಶ್ನೆ ಅಂದ್ರೆ ರಾಯರ ಅನುಗ್ರಹದ ಸೂಚನೆ. ಅಂದ್ರೆ ರಾಯರ ಪೂಜೆ ಮಾಡ್ತಾ ಇದ್ದೀವಿ, ನೀವು ಹೇಳ್ದಂಗೆ ವ್ರತ ಮಾಡ್ತಾ ಇದ್ದೀವಿ, ಆದ್ರೆ ನಮ್ಗೆ ಅನುಗ್ರಹ ಯಾವ ರೀತಿ ಗೊತ್ತಾಗುತ್ತೆ ಅನ್ನೋದನ್ನ ಪ್ರಶ್ನೆ ಮಾಡಿದ್ದಾರೆ. ಅದು ಹೇಳೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಸನ್ನಿಧಾನದಲ್ಲಿ ರಾಯರು ವಿಶೇಷವಾಗಿ ಅನುಗ್ರಹ ಎಲ್ಲರಿಗೂ ಮಾಡಲಿ ಅಂತೇಳಿ Rayarabhaktha ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ಅವರಿಗೆಲ್ಲ ಭಗವಂತ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ದಿನದ ಪ್ರಶ್ನೆ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ. ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ಆ ಪೂಜೆಯನ್ನ ಮಾಡಬೇಕಾದ್ರೆ ಸಂಕಲ್ಪಪೂರ್ವವಾಗಿ ಪೂಜೆ ಮಾಡಿ. Sankalpa ಇಲ್ಲದೆ ಪೂಜೆ ಯಾವುದಕ್ಕೂ ಬರಲ್ಲ. ಯಾವುದೇ ಒಂದು ನಾವು ಕೆಲಸಕ್ಕೆ ಹೋಗ್ಬೇಕಾದ್ರೂ ಆ ಕೆಲಸದಲ್ಲಿ ಶ್ರದ್ಧೆಯಿಂದ ಮಾಡ್ತಕ್ಕಂಥದ್ದೇ ಪೂಜೆ ಅಲ್ವಾ?
ಹೌದು
ಆ ಶ್ರದ್ಧೆಯಲ್ಲಿ ಮಾಡಬೇಕಾದ್ರೆ ಅದೊಂದು Sankalpa, ಇವತ್ತು ಇಷ್ಟು ಕೆಲಸ ಮಾಡಬೇಕು, ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ ನಿಮ್ಮ ಕೆಲಸದಲ್ಲಿ ಹೇಳ್ತಾರೆ.
ಹೌದು
ಅದೇ ರೀತಿಯಾಗಿ ನಾವೊಂದು Sankalpa ಮಾಡ್ಕೋಬೇಕು, ಭಗವಂತನಿಗೋಸ್ಕರವಾಗಿ ಇವತ್ತಿನ ದಿವಸ 21 ಪ್ರದಕ್ಷಿಣೆಯನ್ನು ಮಾಡ್ತೀನಿ, ಇಲ್ಲ 31 ಪ್ರದಕ್ಷಿಣೆಯನ್ನು ಮಾಡ್ತೀನಿ, 50 ಪ್ರದಕ್ಷಿಣೆ ಮಾಡ್ತೀನಿ, ಭಗವಂತ ನಮಗೆಲ್ಲ ರೀತಿ ಅನುಕೂಲ ಮಾಡ್ಕೊಡಪ್ಪ ಅಂದಾಗ ಎಲ್ಲ ರೀತಿ ಅನುಕೂಲ ಮಾಡ್ತಕ್ಕಂಥದ್ದು ಆಗ್ತದೆ. ಮತ್ತೆ ನಿಮ್ಮ ಪ್ರಶ್ನೆಯಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ, ಇವರು 3 ದಿನಗಳ ಕಾಲ ರಾಯರಿಗೆ ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆ ಮಾಡಿದಾಗ ಆ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾನೆ.
ಹ್ಮ್
ಅದರಲ್ಲೂ ರಾಘವೇಂದ್ರ ಸ್ವಾಮಿಗಳು ಅಗಮ್ಯ ಮಹಿಮರು, ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಶಯ ಅಂತ ಮಹಾನುಭಾವರು ರಾಯರು.
ಹ್ಮ್ ಹೌದು
ಅಂತ ಗುರುಗಳ ಒಂದು ಹೇಗೆ ಹೊಲಿತಾರೆ ಅಂತ ಯಾವ ರೀತಿ ಬರ್ತಾರೆ ಅಂತ ಹೇಳಕ್ಕಾಗಲ್ಲ.
ಹೌದು
ಯಾವುದೋ ಒಂದು ಮಗು, ಚಿಕ್ಕ ಮಗುವಾಗಿ ಬರ್ಬೋದು, ಬೇರೆ ರೀತಿಯಲ್ಲಿ ಬರ್ಬೋದು. ಅದಕ್ಕೆ ದಾಸರು ಹೇಳ್ತಾರೆ, ವಿಜಯದಾಸರು ಹೇಳ್ತಾರೆ, ಮಧ್ಯಾಹ್ನ ಕಾಲಕ್ಕೆ ಅತಿಥಿಗಳಿಗೆ ಅನ್ನ ಅಂದ್ರೆ ಮಧ್ಯಾಹ್ನ ಕಾಲದಲ್ಲಿ ಯಾರು ಬರ್ತಾರೆ, ಅವ್ರು ಊಟ ಇಲ್ದಿರ ಬರ್ತಾರೆ. ಊಟ ಆಗದಾಗ ಒಂದ್ ಲೋಟ ನೀರು ಕೊಟ್ಟಾಗ, ಒಂದ್ ಲೋಟ ಮಜ್ಜಿಗೆ ಕೊಟ್ಟಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥದ್ದಾಗ್ತದೆ. ಅದಕ್ಕೋಸ್ಕರವಾಗಿ ಅಂತಹ ಗುರುಗಳು ವಿಶೇಷವಾಗಿ ಯಾವ ಟೈಮ್ ಬರ್ತಾರೆ, ಸ್ವಪ್ನದಲ್ಲಿ ಬರ್ತಾರೆ. ಆ ಸ್ವಪ್ನದಲ್ಲಿ ಬಂದು ನೀನು ಮಾಡಿದ ಕೆಲಸದಲ್ಲಿ ವಿಶೇಷ ಅನುಗ್ರಹ ಆಗುತ್ತೆ ಹೋಗು ಅಂತ ಹೇಳ್ತಾರೆ. ಮತ್ತೆ ರಾಯರ ಮಠಕ್ಕೆ ನೀವು ಹೋದಾಗ ಆ ರಾಯರ ಮಠದಲ್ಲಿ ಮಂತ್ರಾಕ್ಷತೆ ಕೊಡಬೇಕಾದ್ರೆ ಗುರುಗಳು ಪೂಜೆ ಮಾಡಿರ್ತಾರೆ, ರಾಯರ ಮಠ ಪೂಜೆ ಮಾಡಿರ್ತಾರಲ್ಲ, ನಿನ್ಗೆ ಒಳ್ಳೇದಾಗುತ್ತೆ ಹೋಗು ಅಂದಾಗ ಆ ರಾಯರ ಅನುಗ್ರಹ ಮಾಡ್ತಕ್ಕಂಥವ್ರು ಆಗ್ತಾರೆ. ಆ ರೀತಿಯಾಗಿ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ. ಅವರು ಎಲ್ಲಿ ಹೇಗೆ ಬರ್ತಾರೆ, ಏನ್ ಮಾಡ್ತಾರೆ ಅಂತ ಹೇಳಲ್ಲ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ.
ಅಲ್ಲೇ
ಅದು ನಮ್ಮ ಮನಸ್ಸಲ್ಲಿ ಭಾವನೆ, ಯದ್ಭಾವಂ ತದ್ಭವತಿ, ನಮ್ಮ ಭಾವನೆಯಲ್ಲಿ ಭಗವಂತ ಬಂದು ನಮ್ಗೆ ಅನುಗ್ರಹ ಮಾಡ್ತಾನೆ ಅಂದಾಗ ಆ ರಾಯರು ಸಂಪೂರ್ಣವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ.
ತದ್ಭವತಿ.
ಆ ರಾಯರ ಒಂದು ಸೇವೆ, ಯಾಕೆಂದ್ರೆ 3 ದಿವಸ ಅಲ್ಲ, ಭಗವಂತ 3 ದಿವಸ 4 ದಿವಸ ರಾಯರು ನಮ್ಮ ಕರ್ಮ ಕಳೆಯೋ ತನಕ ಭಗವಂತ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಆ ಭಗವಂತ ಸೇವೆ ಮಾಡ್ತಾ ಇದ್ದೆ ಆ ಕರ್ಮ ಕಳೆಯುತ್ತದು.
ಹೌದು.
ಯಾಕೆಂದ್ರೆ ಯಾವುದೇ ಒಂದು ವಿಷಯ ಆಗಲಿ, ಒಂದು ಇನ್ನೊಬ್ರು ನಿಮ್ಮಲ್ಲಿ ಫೋನ್ ಮಾಡಿದ್ರು ನನಗೆ, ಅವ್ರು ಹೇಳಿದ್ರು, ರಾಯ ಗುರುಗಳೇ 12 ವರ್ಷ ಆಯ್ತು ನಾನು ರಾಯರ ಸೇವೆ ಮಾಡಿ ರಾಯರು ಅನ್ಕೊಂಡೋದೆ, ಇದುವರೆಗೂ ನಾನು ಬಂದು ನಿಮ್ಮ ಸೇವೆ ಮಾಡೋಕ್ಕೆ ಆಗಿಲ್ಲ, ಏನ್ ಮಾಡ್ಬೇಕು ಅಂತ ಕೇಳಿದ್ರು. ಅದಕ್ಕೋಸ್ಕರ ಅವಾಗ ಹೇಳಿದೆ ಅವ್ರಿಗೆ, 12 ವರ್ಷ ಅಲ್ಲಮ್ಮ, ಅವರು ಕರಿಬೇಕು ನಮ್ಮನ್ನ, ಎಲ್ಲೆಲ್ಲ ಹೋಗ್ಬೋದು, ನೀನು ಎಲ್ಲಿ ಹೋಗಿದ್ದೋ ಆ ಜಾಗಕ್ಕೆ ನೀನು ಹೋಗ್ಬೇಕಾದ್ರೆ ಆ ಭಗವಂತ ನಿಮ್ಮ ರಾಯರು ನಿಮ್ಗೆ ಕರೆದು ಪೂಜೆ ಮಾಡಿಸ್ಕೋಬೇಕಮ್ಮ, ನಮ್ದೇನಿದೆ ಅಂದಾಗ 12 ವರ್ಷ ಆದ್ಮೇಲೆ ಇಲ್ಲಿ ಬಂದು ಅವ್ರ ಸೇವೆಯನ್ನ ಅವ್ರೇನು ಮುಡುಪು ಕಟ್ಟಿದ್ರು ಅದನ್ನ ಉಂಡಿಲಿ ಹಾಕಿ ನಮಸ್ಕಾರ ಮಾಡ್ಕೊಂಡು ಹೋದ್ರು.
ಹೌದು
ಅದೇ ರೀತಿಯಾಗಿ ಆ ಭಗವಂತನೇ ಹಂಗೆ, ಆ ಭಗವಂತನ ಸೇವೆ ಹೇಗಿರುತ್ತೆ ಅಂತ ಹೇಳಿದ್ರೆ, ಸುಖವಾಗಲಿ ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ ಅಂದಾಗೆ ಆ ಸುಖದಲ್ಲೂ ಭಗವಂತ ನೆನೆಸ್ಕೊಂಡಾಗ ಆ ಗುರುಗಳು ವಿಶೇಷವಾಗಿ ಅವರ ಸ್ವಪ್ನದಲ್ಲಿ ಬಂದು ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ.
ದುಃಖವಾಗಲಿ
ಯಾರೋ ಮಂತ್ರಾಲಯಕ್ಕೆ ಹೋಗಿರ್ತಾರೆ, ಅವರು ಮಂತ್ರಾಕ್ಷ ತಂದು ಕೊಡ್ತಾರೆ, ಇಲ್ಲ ಪ್ರಸಾದ ತಂದು ಕೊಡ್ತಾರೆ, ಅದರಿಂದ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇದೆ.
ತಂದ್ಕೊಳ್ತಾರೆ. ಹೌದು
ನಾವೆಲ್ಲ ಹೋಗಿದ್ರಿ, ಆಗ ಯಾರೋ ಬಂದಿದ್ರಪ್ಪ, ಇವತ್ತಿನ ದಿವಸ ನಮ್ಮನ್ನು ರಾಯ ಸೇವೆ ಮಾಡ್ತಾರೆ, ರಾಯ ಪ್ರಸಾದ ಕೊಟ್ರಪ್ಪ ಅಂದಾಗ ಎಷ್ಟು ಅನುಕೂಲ ಅಲ್ವಾ?
ಹೌದು.
ಅದೇ ರೀತಿಯಾಗಿ ಆ ರಾಯನ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ. ರಾಯರು ಅವರನ್ನು ನಂಬಿ ಕೆಟ್ಟವರಿಲ್ಲವೋ ನಂಬದೇ ಕೆಟ್ಟರ ಕಡೆ ಭಗವಂತ ನಂಬಿದ್ದೀರಾ, ರಾಯರ ಅನುಗ್ರಹ ಸಂಪೂರ್ಣವಾಗಿ ಆಗ್ತಕ್ಕಂಥ ಭಾಗ್ಯ ಎಲ್ಲರಿಗೂ ಇದೆ.
ಕೆಟ್ಟವರಿಲ್ಲವೋ ಕೆಟ್ಟವರಿಲ್ಲ.
ಮುಂದಿನ ಪ್ರಶ್ನೆ,
ಅದಂತೆಯೇ ಮತ್ತೆ ಈ ಒಂದು ಪ್ರದಕ್ಷಿಣೆಯ ವಿಧಾನ ಅಂದ್ರೆ ಪ್ರದಕ್ಷಿಣೆಯ ಫಲವೇನು ಮತ್ತೆ ಪ್ರದಕ್ಷಿಣೆ ಯಾವ ಯಾವ ರೀತಿ ಇದಾವೆ, ಆ ಪ್ರದಕ್ಷಿಣೆಯ ಒಂದು ಫಲಗಳೇನು ಅಂತ ಕೇಳಿದ್ದಾರೆ.
ಇಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನ ಆಗ್ಬೋದು, ರಾಯರ ಒಂದು ಸ್ಥಳ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿ ಮಂತ್ರಾಲಯ ಕ್ಷೇತ್ರ ಶ್ರೀ ಕ್ಷೇತ್ರನೇ ಆಗಿರ್ಬೋದು, ಎಲ್ಲ ಹೆಣ್ಣು ಮಕ್ಕಳು ಆಗಿರ್ಬೋದು, ಯಾರೇ ಆಗ್ಬೋದು, ಮಂತ್ರಾಕ್ಷ ರಾಯರಿಗೆ ಏನು ಕೇಳಲ್ಲ ಅವರು, ಅವರು ಸನ್ಯಾಸಿಗಳವರು.
ಹೌದು.
ಯಾಕೆಂದ್ರೆ ಯಾನಿ ಕಾನಿಕ ಪಾಪಾನಿ ಜನ್ಮಾಂತರ ಕೃತಾನಿ ಚ ಅಂದ್ರೆ ನಮ್ಮ ಜನ್ಮದಲ್ಲಿ ಪೂರ್ವ ಜನ್ಮದಲ್ಲಿ ಏನಾಗಿದೆ, ಸಪ್ತ ಜನ್ಮದಲ್ಲಿ ಏನಾಗಿದೆ ಅಂದಾಗ ಆ ಜನ್ಮದಲ್ಲಿ ಇರ್ತಕ್ಕಂಥ ಎಲ್ಲ ಪರಿಹಾರ ಮಾಡ್ತಕ್ಕಂಥವ್ರು ಗುರುಗಳು ವಿಶೇಷವಾಗಿ.
ಹಾಗೆ ಗುರು
ಅದು ಕಲಿಯುಗದ ಕಾಮಧೇನು ಕಲ್ಪವೃಕ್ಷ, ಅದರಲ್ಲೂ ವಿಶೇಷವಾಗಿ ಅದರಲ್ಲೂ 352 ವರ್ಷ ಆಯಿತು ರಾಘವೇಂದ್ರ ಸ್ವಾಮಿ ಬೃಂದಾವನಸ್ಥರಾಗಿ.
ದೇವಸ್ಥಾನ. ಹೌದು.
ಅದಕ್ಕೋಸ್ಕರವಾಗಿ ಆ ರಾಘವೇಂದ್ರ ಸ್ವಾಮಿಗಳಿಗೆ ನಮ್ಮನ್ನು ಕೇಳದೆ ಒಂದವರು, ನನ್ನ ಪ್ರದಕ್ಷಿಣೆ ಮಾಡು, ನೀನು ಏನು ಬೇಕೋ ಕೇಳು, ಎಲ್ಲ ನಾನು ಕೊಡ್ತೀನಿ ಅಂತಾರೆ.
ಹಾ.
ಆದರೆ ಪ್ರದಕ್ಷಿಣೆ ಮಾಡ್ಬೇಕಾದ್ರೆ ಕೇಳ್ಬೇಕಂತ ಏನ್ ಕೇಳ್ಬೇಕಂತೆ, ಆ ಪ್ರದಕ್ಷಿಣೆ ಹೇಗಿರ್ಬೇಕಪ್ಪ ಅಂತ ಹೇಳಿದ್ರೆ ನಮ್ಮ ಆ ದೃಢ ನಂಬಿಕೆ ಇರಬೇಕು.
ಹ್ಮ್.
ಯಾರೇ ಒಂದು ಮಾತಾಡ್ಸಿದ್ರು ಅವರಲ್ಲಿ ಭಗವಂತ ರಾಯರೇ ನೀನೇ ಮಾತಾಡ್ತೀವಿ ಬಿಡ್ಬೇಕು, ಅದನ್ನು ಬಿಟ್ಬಿಡ್ಬೇಕು ಮನಸ್ಸಲ್ಲಿ. ಈ ಮನಸ್ಸಲ್ಲಿ ಎಲ್ಲ ಇರ್ತಕ್ಕಂಥ ಎಲ್ಲ ತೆಗೆದ್ಬಿಡ್ಬೇಕು. ಆ ನಮಸ್ಕಾರ ಮಾಡ್ಬೇಕಾದ್ರೆ ನಮ್ಮ ಒಳ್ಳೆ ಗುಣಗಳು ಆ ಭಗವಂತನ ಸ್ಮರಣೆ ಮಾಡ್ಕೊಂಡು ಹೋಗ್ತಾ ಇದ್ದಾಗ ಆ ಸ್ಮರಣೆಯಿಂದ ನಮ್ಗೇನಾಗುತ್ತೆ ಅಂದ್ರೆ ಪ್ರದಕ್ಷಿಣೆಯಲ್ಲಿ ಮಾಡ್ತಕ್ಕಂಥ ಭಾಗ್ಯ ವಿಶೇಷವಾಗಿ ದೊರೆಯುತ್ತೆ. ಮತ್ತೆ ಗಂಡು ಮಕ್ಕಳು ಉರುಳು ಸೇವೆಯನ್ನ ಮಾಡ್ಬೋದು. ಉರುಳು ಸೇವೆ ಮಾಡ್ತಕ್ಕಂಥ ಭಾಗ್ಯ ಗಂಡು ಮಕ್ಕಳಿಗೆ ಮಾತ್ರ ಇದೆ.
ಹೌದು.
ಹೆಣ್ಣು ಮಕ್ಕಳಿಗೆ ಗುರುಡು ಸೇವೆ ಮಾಡ್ತಕ್ಕಂಥ ಭಾಗ್ಯ ಇಲ್ಲ.
ಹೌದು.
ಆದರೆ ಹೆಜ್ಜೆ ನಮಸ್ಕಾರವನ್ನು ಹಾಕ್ಬೋದು. ಒಂದು ಹೆಜ್ಜೆ ಹಾಕಿ ಆ ಹೆಜ್ಜೆಗೆ ಬಗ್ಗೆ ನಮಸ್ಕಾರ ಮಾಡ್ಬೋದು.
ಹ್ಮ್.
ಬಗ್ಗೆ ಅಂದ್ರೆ ಪೂರ್ತಿ ಮೊಣಕಾಲಲ್ಲಿ ನಮಸ್ಕಾರ ಮಾಡ್ಬೇಕು ಅವರು, ಅಷ್ಟೇ ಅಷ್ಟೇ ಇದೆ ಶಾಸ್ತ್ರದಲ್ಲಿ ಇರ್ತಕ್ಕಂಥದ್ದು ಅಷ್ಟೇ.
ಹ್ಮ್. ಹೌದು.
ಅದಕ್ಕೋಸ್ಕರವಾಗಿ ಅದು ನಮಸ್ಕಾರವನ್ನ ರಾಯರಿಗೆ ಎಷ್ಟು ಪ್ರದಕ್ಷಿಣೆ ಹಾಕ್ತೀರಾ ಅಷ್ಟು ಭಾಗ್ಯ ಕೊಟ್ಬಿಡ್ತಾನೆ ಭಗವಂತ.
ಅದೇ.
ಅದಕ್ಕೋಸ್ಕರ ಇಂತಹ ಪ್ರದಕ್ಷಿಣೆಯಿಂದ ನಾವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗುತ್ತೆ. ಮತ್ತೆ ಅದರಲ್ಲೂ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಕಾಲಿರೋದಿಲ್ಲ, ಆ ಕಾಲು ಇಲ್ಲದಿರ್ತಕ್ಕಂಥವ್ರು ರಾಯರ ಪ್ರದಕ್ಷಿಣೆ ಮಾಡ್ತಾ ಇದ್ರೆ ಕಾಲು ಬರ್ತಕ್ಕಂಥ ಭಾಗ್ಯ ಇದೆ.
ಹಾ.
ಅದು ಸಂಶಯನೇ ಇಲ್ಲ, ನಾ ಸಂಶಯ.
ಹೌದು.
ಭಕ್ತಿಯಿಂದ ಅವನು ಸೇವೆ ಮಾಡಿದ್ರೆ ಕಾಲು ಬಂದ್ಬಿಡುತ್ತೆ ಅವನಿಗೆ.
ಹೌದು.
ಮಾತು ಬರದೇ ಇರ್ತಕ್ಕಂಥವನಿಗೆ ನಮಸ್ಕಾರ ಮಾಡು, ಅದು ಮಾತು ಬರ್ತಕ್ಕಂಥ ಭಾಗ್ಯ ಇದೆ.
ಹೌದು.
ಅಂತ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನಗಳವೆಲ್ಲ. ಯಾಕೆಂದ್ರೆ ಅವರ ಕೂತಿರ್ತಕ್ಕಂಥ ಜಾಗ ಹೇಗಿರುತ್ತೆ ಅಂದ್ರೆ ಸಾಕ್ಷಾತ್ ಪ್ರಹ್ಲಾದರು ಯಜ್ಞ ಮಾಡಿರ್ತಕ್ಕಂಥ ಜಾಗ ಅದು.
ಜಾಗ.
ರಾಮದೇವರ ಸ್ವತಃ ಅಲ್ಲಿ ಒಂದು ತಾಸು ಕೂತಿರ್ತಕ್ಕಂಥ ಜಾಗ ಅದು. ಅದಕ್ಕೋಸ್ಕರವಾಗಿ ಅಂತಹ ಜಾಗದಲ್ಲಿ ಅಂತಹ ನರಸಿಂಹದೇವರು ವಿಶೇಷವಾಗಿ ಅನುಗ್ರಹ ಮಾಡಿ ಕಳಿಸಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳಲ್ವ ಅವರು.
ಹೌದು,
ಅಂತಹ ಗುರುಗಳ ಒಂದು ದರ್ಶನಕ್ಕೆ ಹೋದಾಗ ನಮಗೇನು ಇಲ್ಲ ಅನ್ನೋರು, ನಮಗೇನು ಕೇಳಿದ್ರು ನಮಗೇನಪ್ಪ ಅಂತ ಹೇಳಿದ್ರೆ ಹಸು ಅಂತಕ್ಕಂಥದ್ದು ಎಲ್ಲವನ್ನೂ ತಿನ್ನುತ್ತದು.
ಪ್ರಶ್ನೆ ನಮಗೆಲ್ಲ
ಯಾಕೆಂದ್ರೆ ಹುಲ್ಲು ತಿನ್ನುತ್ತೆ, ಬೇರೆ ಬೇರೆ ಕಸಗಳೆಲ್ಲ ತಿನ್ನುತ್ತೆ. ಅದೆಲ್ಲ ತಿಂದು, ಅದೆಲ್ಲ ಕೆಟ್ಟ ಪದಾರ್ಥಗಳು ತಿಂದು ನಮಗೇನು ಕೊಡುತ್ತೆ?
ಅಮೃತ.
ಕ್ಷೀರ ಕೊಡುತ್ತೆ ಅದು ಅಲ್ವಾ? ಅಮೃತವನ್ನು ಕೊಡ್ತಕ್ಕಂಥ ಭಾಗ್ಯ ಇದೆ. ಅಂತ ಹಸುನೇ ನಮ್ಗೆ ಹಂಗೆ ಕೊಡ್ಬೇಕಾದ್ರೆ ಅಂತ ಗುರುಗಳು ಇನ್ನೇನು ಕೊಡ್ಬೋದ್ರಿ ನಮ್ಗೆ ಅಂತ.
ಹೌದು,
ಅದಕ್ಕೋಸ್ಕರವಾಗಿ ಅಂತ ಮಹಾಮಹಿಮರು ಅಂತವರ ಪ್ರದಕ್ಷಿಣೆಯನ್ನು ಮಾಡಿದಾಗ ಆ ಪ್ರದಕ್ಷಿಣೆಯ ಫಲ ನಾವು ಕೇಳ್ಕೊಡ್ದಂತೆ ರಾಯರ ಹತ್ರ ಹೋಗಿ, ನಾನು ಮಾಡ್ತಾ ಇಲ್ಲ ಭಗವಂತ, ನಾ ಕರ್ತ ಹಿ ಕರ್ತಾಹ, ನಾನೇನು ಮಾಡ್ತಾ ಇಲ್ಲ ಭಗವಂತ, ನೀನು ನನ್ನಲ್ಲಿ ನಿಂತು ಈ ನಮಸ್ಕಾರ ಹಾಕ್ತಾ ಇದೀವಿ ಅಂದಾಗ ಅವ್ನಿಗೆ ಎಷ್ಟು ತೃಪ್ತಿ ಆಗುತ್ತಲ್ವ? ಅವನೇ ಮಾಡಿಸ್ತಾ ಇರ್ಬೇಕಲ್ಲ, ಇನ್ನು ಯಾರು ಮಾಡಿಸ್ತಾರೆ ನಮ್ಮನ್ನ?
ಭಕ್ತಿಯಿಂದ ಹಾಕ್ಬೇಕು.
ಅದಕ್ಕೋಸ್ಕರವಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಒಂದೇ ನಮಸ್ಕಾರ ಹಾಕು, ಆ ಶ್ರದ್ಧೆಯಿಂದ ಹಾಕು, ಶ್ರದ್ಧೆಯ ದೇಯಂ, ಶ್ರದ್ಧೆಯಿಂದ ಮಾಡಿದಾಗ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ.
ಆ ಒಂದು ಒಂದು ಬೃಂದಾವನ ಒಂದು ಸುತ್ತಿನಿಂದ ಪ್ರದಕ್ಷಿಣೆಯಿಂದ ಒಂದು 100 ಕ್ಷೇತ್ರವನ್ನ ಮಾಡಿದಂತಹ ಪುಣ್ಯ ಬರುತ್ತೆ ಅಂತ ನಾನು ಕೇಳಿದ್ದೀನಿ.
ಅದರ ಸಂಶಯನೇ ಇಲ್ಲ. ಯಾಕೆಂದ್ರೆ ರಾಘವೇಂದ್ರ ಸ್ವಾಮಿಗಳು ಏನಪ್ಪಾ ಅಂತ ಹೇಳಿದ್ರೆ ಭೂಮಂಡಲ, ಈ ಭೂಮಂಡಲವನ್ನು ಸುತ್ತರಲ್ಲ, ಆಗಿನ ಕಾಲದಲ್ಲಿ ವಿಜೇಂದ್ರ ತೀರ್ಥರು ಅಂತಿದ್ರು. ಆ ವಿಜೇಂದ್ರ ತೀರ್ಥರು ಭೂಮಂಡಲವನ್ನ ಪ್ರದಕ್ಷಿಣೆ ಮಾಡಿದ್ರು, 4 ಬಾರಿ ಮಾಡಿದ್ರು ಅಂತ ಮಹಾನುಭಾವರು. ಅದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳನ್ನ ಸಿದ್ದಾಗ ಕಾಶಿಗೆ ಹೋಗಿರ್ತಕ್ಕಂಥ ಫಲ, ಗಯಾಗೆ ಹೋಗಿರ್ತಕ್ಕಂಥ ಫಲ, ಬದ್ರಿಗೆ ಹೋಗಿರ್ತಕ್ಕಂಥ ಫಲ, ಎಲ್ಲ ಫಲಗಳು ಬರ್ತಕ್ಕಂಥ ಭಾಗ್ಯ ಇದೆ. ಗಂಗಾ ಸ್ನಾನ, ಎಲ್ಲ ಸ್ನಾನ, ರಾಘವೇಂದ್ರ ಸ್ವಾಮಿಗಳ ಸ್ನಾನವನ್ನು ನಿಧಿ, ಆ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಸ್ನಾನವನ್ನು ಮಾಡಿಸಿ ನೀರನ್ನು ಹಾಕಿ ತೊಳೆದಾಗ ಆ ನೀರನ್ನು ನಾವು ಪ್ರೋಕ್ಷಣೆ ಮಾಡಿಕೊಂಡ್ರೆ ಗಂಗಾ ಸ್ನಾನ ಮಾಡಿದ್ರೆ ಪುಣ್ಯ ಬರ್ತಕ್ಕಂಥದ್ದಿದೆ.
ಹೌದು
ಅದಕ್ಕೋಸ್ಕರ ಇಂತಹ ಪುಣ್ಯ ಸಿಗುತ್ತೇನ್ರಿ. ಅಂತಹ ಗುರುಗಳ ಒಂದು ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ, ಅಂತಹ ಸನ್ನಿಧಾನದಲ್ಲಿ ನಮಸ್ಕಾರವನ್ನು ಮಾಡಿದಾಗ ಎಷ್ಟು ಜನ್ಮ, ಸಪ್ತ ಜನ್ಮದಲ್ಲಿರ್ತಕ್ಕಂಥ ಪಾಪಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಹೌದು. ಸೊ ಇಂತಹ ಒಂದು ರಾಘವೇಂದ್ರ ಸ್ವಾಮಿಗಳನ್ನ ಪಡೆದಂತಹ ನಾವೇ ಧನ್ಯರು. ಇಂತಹ ಒಂದು ಪ್ರಶ್ನೆಗಳನ್ನ ಒಂದು ಉತ್ತರವನ್ನ ನೀಡಿದಿರ, ತುಂಬಾ ಧನ್ಯವಾದಗಳು.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।